Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಕ್ಕೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದರೆ, ಹೌದು, ಬಿಗ್ ಬಾಸ್ ಸೀಸನ್ 12 ಇವತ್ತು ಫಿನಾಲೆ ಇರುವಂಥದ್ದು. ಸೊ ತುಂಬ ಜನಕ್ಕೆ ಕುತೂಹಲ ಇರುವಂಥದ್ದು, ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಯಾರಾಗ್ತಾರೆ ಮತ್ತು ರನ್ನರ್ ಅಪ್ ಯಾರಾಗ್ತಾರೆ ಅಂತ. ಸೊ ಈ ಒಂದು ವಿಚಾರದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ. ಅಂದರೆ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿರುವಂಥ ಮಾಹಿತಿ ಏನಪ್ಪ ಅಂದರೆ, ಬಿಗ್ ಬಾಸ್ ಸೀಸನ್ 12ನ ರನ್ನರ್ ಅಪ್ ಯಾರು ಅನ್ನುವಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಲುಪಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ, ಅಂದರೆ ಈ ಒಂದು ವಿಡಿಯೋ ಅಪ್ಲೋಡ್ ಆದ ನಂತರ ಇನ್ನೊಂದು ವಿಡಿಯೋನು ಕೂಡ ಅಪ್ಲೋಡ್ ಆಗುತ್ತೆ. ಆ ಒಂದು ವಿಡಿಯೋದಲ್ಲಿ ನಾನು ಸೊ ಯಾವ ಒಬ್ಬ ಕಂಟೆಸ್ಟೆಂಟ್ ಈ ಒಂದು ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಅಂತಲೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತಲುಪಿಸ್ತೀನಿ. I hope ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂಥ ಒಂದು ವಿಷಯನೇ ವಿನ್ನರ್ ಯಾರು ಅಂತ. ಸೊ ಅದನ್ನು ಕೂಡ ನಾನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇದೀಗ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿರುವಂಥ ಮಾಹಿತಿ ಏನಪ್ಪ ಅಂದರೆ, ಬಿಗ್ ಬಾಸ್ ಸೀಸನ್ 12ನ ರನ್ನರ್ ಅಪ್ ಯಾರು ಅಂತ. ಸೊ ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಮಾತ್ರ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಲ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಿಗ್ ಬಾಸ್ ವೋಟಿಂಗ್ ಒಂದು ರಿಸಲ್ಟ್ಗೆ ಬಂದರೆ, ಅದು ಇವತ್ತಿನ ಬೆಳಗ್ಗೆ 10 ಗಂಟೆಯವರೆಗೂ ಕೂಡ ವೋಟಿಂಗ್ ಲಿಸ್ಟ್ ಓಪನ್ ಆಗಿತ್ತು. ಯಾರು ಬೇಕಾದ್ರೂ ಕೂಡ ವೋಟಿಂಗ್ ಮಾಡ್ಬೋದಾಗಿತ್ತು 10 ಗಂಟೆಯವರೆಗೂ. ಸೊ ಅದಾದ ನಂತರ ವೋಟಿಂಗ್ ಲಿಸ್ಟ್ ಸ್ಟಾಪ್ ಆಗುತ್ತೆ. ಸೊ ಆದರೂ ಒಂದು ರಿಸಲ್ಟ್ ಮೇಲೆ ಇದೀಗ ಇವತ್ತು ಬಿಗ್ ಬಾಸ್ ವಿನ್ನರ್ ಯಾರು ಮತ್ತು ರನ್ನರ್ ಅಪ್ ಯಾರು ಅಂತ ತಿಳಿಸ್ತಿರುವಂಥದ್ದು. ಸೊ ಒಂದಷ್ಟು ವಿಚಾರಗಳು ಇದೀಗ ಹೊರಬಿದ್ದಿರುವಂಥದ್ದು. ಸೊ ಈ ಒಂದು ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಯಾರು ಮತ್ತು ರನ್ನರ್ ಅಪ್ ಯಾರು ಅಂತ ಆಗಲೇ ಹೇಳ್ದಾಗೆ ವಿನ್ನರ್ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಆ ಒಂದು ಮಾಹಿತಿ ಅದರಲ್ಲಿ ಸಿಗುತ್ತೆ. ಸೊ ಇದೀಗ ರನ್ನರ್ ಅಪ್ ಯಾರು ಅಂತ ವಿಚಾರಕ್ಕೆ ಬಂದರೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ತುಂಬ ಜನ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯೊಳಗೆ ಹೋಗಿದ್ರು. ಅಂದರೆ 24 ಜನ ಬಿಗ್ ಬಾಸ್ ಮನೆಯೊಳಗೆ ಹೋಗಿದ್ರು. ಅದರಲ್ಲಿ ಮೊದಲನೇ ದಿನನೇ ಒಬ್ಬ ಕಂಟೆಸ್ಟೆಂಟ್ನ ಆಚೆ ಕಳಿಸಿರುವಂಥದ್ದು. ಅಂದರೆ ಎಲ್ಲ ಒಕ್ಕೂಟ ಮಾಡಿಕೊಂಡು ಒಬ್ಬ ಕಂಟೆಸ್ಟೆಂಟ್ನ ಹೊರಗಿಡಬೇಕು ಅನ್ನೋಂಥ ಈ ಒಂದು ಸಿಚುವೇಶನ್ ಬಂದಾಗ ಅದರಲ್ಲಿ ಫಸ್ಟು ರಕ್ಷಿತಾ ಅವ್ರನ್ನ ಹೆಸರು ತಗೊಳ್ತಾರೆ. ಅಂದರೆ ರಕ್ಷಿತಾ ಅವರು ಬಿಗ್ ಬಾಸ್ ಮನೆಗೆ ಬಂದ ತಕ್ಷಣನೇ ಬಿಗ್ ಬಾಸ್ ಮನೆಯಿಂದ ಹೊರ ಕೂಡ ಹೋಗ್ತಾರೆ. ಇದರ ನಂತರ ಒಂದು ಅನೇಕ ಜನ ಖಂಡಿಸ್ತಾರೆ ಮತ್ತು ಬಿಗ್ ಬಾಸ್ಗೂ ಇದು ಅನ್ಫೇರ್ ಅಂತ ಅನಿಸಿ ಬಿಗ್ ಬಾಸ್ ಮತ್ತೆ ರಕ್ಷಿತಾ ಅವ್ರನ್ನ ಮನೆಯೊಳಗೆ ಕಳಿಸ್ತಾರೆ. ಸೊ ಅವ್ರ ಆಟ ನಿಮಗೆ ಗೊತ್ತಿದೆ, ತುಂಬ ಚೆನ್ನಾಗಿ ಆಟ ಆಡ್ಕೊಂತ ಬಂದಿರುವಂಥದ್ದು ಮತ್ತು ಅವರ ಪರ್ಸನಾಲಿಟಿ ಆಗಿರ್ಬೋದು ಮತ್ತು ಎಂಟರ್ಟೈನ್ಮೆಂಟ್ ಕೂಡ ಆಗಿರ್ಬೋದು, ಪ್ರತಿಯೊಂದು ಕೂಡ ಟಾಪ್ ನಾಚ್ ಅಂತ ಹೇಳಿದ್ರೆ ತಪ್ಪಲ್ಲ. ಸೊ ಹೌದು, ಇದೀಗ Bigg Boss season runner up ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ರಕ್ಷಿತಾ ಅವರು. ಆಗಲೇ ನಿನ್ನೆ ಕಿಚ್ಚ ಸುದೀಪ್ ಅವರು ಈ ಒಂದು ರಿಸಲ್ಟ್ನ ಬಗ್ಗೆ ತಿಳಿಸಿದಾಗೆ, ಅಂದರೆ ನಿನ್ನೆ ಒಂದು ವೋಟಿಂಗ್ ರಿಸಲ್ಟ್ನ ಕೂಡ ತಲುಪಿಸ್ತಾರೆ. ಅಂದರೆ ನಿನ್ನೆಯ ಒಂದು ನೈಟ್ವರೆಗೂ ಎಷ್ಟು ವೋಟಿಂಗ್ ಬಂದಿತ್ತು ಆ ಒಂದು ರಿಸಲ್ಟ್ನ ತಲುಪಿಸ್ತಾರೆ. ಅಂದರೆ ಫಸ್ಟು ಅಂದರೆ ಈ ಒಂದು ಬಿಗ್ ಬಾಸ್ ಸೀಸನ್ 12ನ ವಿನ್ನರ್ ಆಗ್ತಾರಲ್ಲ, ಆ ಒಬ್ಬ ವ್ಯಕ್ತಿಗೆ 37 ಕೋಟಿ 37 ಲಕ್ಷದಷ್ಟು ವೋಟ್ ಬಿದ್ದಿರುವಂಥದ್ದು ಅಂತ ಒಂದು ಹಾರ್ಡ್ ನಂಬರ್ನ ಸುದೀಪ್ ಅವರು ಹೇಳಿರುವಂಥದ್ದು. ಸೊ ಹಾಗೆ ಇನ್ನೊಂದು ಮೊತ್ತ ಕೂಡ ಹೇಳ್ತಾರೆ, ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಅಂದರೆ ವಿನ್ನರ್ಗೆ ಏನು ವೋಟ್ ಬಂದಿದೆಯೋ ಅದಕ್ಕಿಂತ ಸ್ವಲ್ಪ ಕಡಿಮೆ, ಅಂದರೆ ಸ್ವಲ್ಪ ಕಡಿಮೆ ಅಷ್ಟೇ ರನ್ನರ್ ಅಪ್ ಕೂಡ ಸಿಕ್ಕಿದೆ ಅಂತ. ಹೌದು, ಆ ಒಬ್ಬ ರನ್ನರ್ ಅಪ್ ಬೇರೆ ಯಾರು ಅಲ್ಲ, ನಮ್ಮ ರಕ್ಷಿತಾ ಅವರು. ರಕ್ಷಿತಾ ಅವರು ಈ ಒಂದು BBK12ನ ರನ್ನರ್ ಅಪ್ ಆಗಿರುವಂಥದ್ದು. ಮತ್ತು ಟಾಪ್ 3ಯಲ್ಲಿ ಇರುವಂಥದ್ದು ಯಾರ್ಯಾರಪ್ಪ ಅಂತ ಹೇಳಿದ್ರೆ, ಗಿಲ್ಲಿ, ರಕ್ಷಿತಾ ಹಾಗೆ ಅಶ್ವಿನಿ ಅವರು ಕೂಡ ಆಗಿರ್ತಾರೆ. ಅದರಲ್ಲಿ ರನ್ನರ್ ಅಪ್ ಬಂದು ನಮ್ಮ ರಕ್ಷಿತಾ ಅವರಾಗಿರ್ತಾರೆ. I hope ನಿಮಗೆ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತ. ಇನ್ಫಾರ್ಮೇಟಿವ್ ಆದರೆ ಮಾತ್ರ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.